ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಇವತ್ತು ಗಂಟೆ ಎಷ್ಟು ಗಂಟೆ ಆಯಿತು? ಗಂಟೆ ಹನ್ನೊಂದು ಇಪ್ಪತ್ತೈದು. ನಮ್ಮ ಮನೆಯ ಜೂಲಿ ಅಲ್ಲಿ ಉಂಟು. ಇವತ್ತು ಫಸ್ಟ್ ನಾವು ಬಟ್ಟೆ ತೊಳೆಯುವ, ಚಾಯ್ ಎಲ್ಲ ಕುಡ್ದಾಯ್ತು. ಯಾವತ್ತು ನಮ್ಮ ಮನೆಯಲ್ಲಿ ದೋಸೆ, ಯಾವತ್ತು ನಮ್ಮ ಮನೆಯಲ್ಲಿ ದೋಸೆ, ಅದಕ್ಕೆ ನಾನು ಅದನ್ನು ಪರಿಚಯ ಮಾಡೋದಿಲ್ಲ. ಚಾಯ್ ಎಲ್ಲ ಕುಡ್ದಾಯ್ತು, ದೋಸೆ ಮತ್ತು ಚಟ್ನಿ ಇತ್ತು. ಈಗ ನಾವು ಫಸ್ಟಿಗೆ ಬಟ್ಟೆ ತೊಳೆಯುವ ಬನ್ನಿ. ನನ್ನ ಅಮ್ಮ ಇಲ್ಲಿ ಬೀಡಿ ಕಟ್ಟುತ್ತಿದ್ದಾರೆ. ನಾವು ಫಸ್ಟಿಗೆ ಬಟ್ಟೆ ತೊಳೆಯುವ. ಯಾವುದೆಲ್ಲ ಬಟ್ಟೆ ತೊಳೆಯುವ? ಫಸ್ಟಿಗೆ ಸ್ವಿಚ್ ಹಾಕುವ, ಸ್ವಿಚ್ ಹಾಕುವ. ಆ ಒಂದು ಪ್ಯಾಂಟ್, ಮತ್ತು ಒಂದು ಬನಿಯಾನ್, ಒಂದು ಇದು ಇದು ಅದಿರಲಿ, ಇದು ಮತ್ತೆ ಏನಿಲ್ಲ, ಇಷ್ಟೇ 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 ಬಟ್ಟೆ ತೊಳೆಯುದು. ನೀವು ಹೇಳ್ಬೋದು ಯಾವತ್ತು ನೀನೇ ತೊಳೆಯುವುದು ಅಲ್ಲ ಮಾರ್ರೆ, ಇವತ್ತು ಮಾತ್ರ ನಾನು ತೊಳೆಯುವುದು, ಇವತ್ತು ಮಾತ್ರ ನಾನು ತೊಳೆಯುವುದು ಬಟ್ಟೆ. ಓ ಒಳ್ಳೆ ಬಿಸಿಲುಂಟು ಫ್ರೆಂಡ್ಸ್, ಒಳ್ಳೆ ಗಾಳಿ ಉಂಟು, ಬೇಗ ಒಣಗಬಹುದು. Julie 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 Julie, hi hi. ನಾನು ಬಟ್ಟೆ ತೊಳೆದು ಬರ್ತೇನೆ ಮತ್ತೆ. ಅಂಕಿ ಅಂಕಿ ಅಂಕಿ, ಇದು ಕಾಡಲ್ಲ, ನಮ್ಮ ಮನೆ ಬಲ್ಲೆ. ಅಂಕಿ ಅಂಕಿ ಅಂಕಿ, ಕ್ಯಾಮರಾ ಇದೆಯಾ? ಮೊಬೈಲ್ ಇಡಿ. ಫ್ರೆಂಡ್ಸ್, ಇದು ನಮ್ಮ ಮನೆಯ ಬ್ಯಾಕ್ ಸೈಡ್. ಬ್ಯಾಕ್ ಸೈಡ್ ಒಳ್ಳೆ ರೀತಿಯಲ್ಲಿ ಒಂದು ಐದು ಕಂಗುಂಟು. ಇಲ್ಲಿ ನೋಡು, ಒಂದು ಕಂಗು, ಎರಡು, ಮೂರು, ನಾಲ್ಕು, ಐದು ಕಂಗುಂಟು. ಮತ್ತೆ ಒಂದು ಪೇರಳೆ ಮರ ಉಂಟು ಇಲ್ಲಿ. ಇಲ್ಲೊಂದು ಪಪ್ಪಾಯ ಮರ ಉಂಟು, ಇಲ್ಲೊಂದು ಪೇರಳೆ ಮರ ಉಂಟು. ಇದು ಸತ್ತು ಹೋಗಿದೆ ಮಾರ್ರೆ. ಇದು ಇದಕ್ಕೆ ನೂರ ಐವತ್ತು ರೂಪಾಯಿ ಕೊಟ್ಟಿದ್ದೇನೆ. ಇದೊಂದು ಪೇರಳೆ, ಇದಕ್ಕೆ ಎಂತ ಹೇಳ್ತಾರೆ? ಯಾವ ಪೇರಳೆ ಮರ ಇದು? ಯಾವ ಪೇರಳೆ ಇದು? ಇದು ಎಲ್ಲ ಒಂದು ರೇಟಿನ ಪೇರಳೆ. ಇದು ಯಾವ ಮರ ಅಂದ್ರೆ ಆ ಬೆಣ್ಣೆ ಹಣ್ಣು ಅಂತ ಹೇಳ್ತಾರಲ್ಲ, ಅದರ ಮರ. ನಮ್ಮ ಮನೆಯ ಜಾನಿ ಇಲ್ಲಿ ಉಂಟು. ಅಮ್ಮ ಅಮ್ಮ, ಅಲ್ಲಿ ಗಂಜಿತ್ತಿನವರಲ್ಲ ನಾಯಿಗೆ. ಇದನ್ನು ತೋರಿಸ್ತೇನೆ, ಇದರ ಸಪರೇಟ್ ಆಗಿ ವಿಡಿಯೋ ಉಂಟು. ಇದೊಂದು ಮಿಷಿನ್ ಅದು. ಇದೆಂತ ಅಂತಾರೆ ನಮ್ಮ ಮನೆಯ ಇದು ವಾಟ್ ವಾಟರ್ನ ಮಿಷಿನ್. ಇದು ಮಿಷಿನ್ ಅಲ್ಲ, ಇಲ್ಲಿ ಬೆಂಕಿ ಹಾಕಿದ್ರೆ ಅಲ್ಲಿ ವಾಟ್ ಆಗ್ಬೋದು, ಬೆಚ್ಚಾಗ್ಬೋದು ಅಷ್ಟೇ. ನೋಡಿ ಇಲ್ಲಿ ಮತ್ತೆ ಯಾರು ಹಂಗೆ ಅದು? ಇದು ನಮ್ಮ ಬ್ಯಾಕ್ ಸೈಡ್ ಫ್ರೆಂಡ್ಸ್. ಓ ನಿನ್ನೆ ಕಾಟೇರ ವೈಬು ಮಾರು, ಎಷ್ಟು ವೈಬು ಗೊತ್ತುಂಟ. ಈಗ ಸಹ ಬ್ರೈನಲ್ಲಿ ಹಾಗೇ ಉಂಟು, ಮೈಂಡ್ ಬ್ಲೋಯಿಂಗ್ ಹಾಗೆ ಉಂಟು ಕಾಟೇರ. ಕಾಟೇರದ ಒಂದು ಫೈಟ್ ಉಂಟು ಮಾರ, ಯಾವ ಫೈಟ್ ಆದ್ರೆ ಹೇಳಲಿಕ್ಕೆ ಬಾರ್ದು, ಆದ್ರೂ ಸಹ ಹೇಳ್ತೇನೆ. ಆ ಒಂದು ಕಾಡಿನೊಳಗೆ ಒಂದು ಪ್ರಾಯದವರು, ಪ್ರಾಯದ ದರ್ಶನ್, ಎಂತ ಫೈಟ್ ಗೊತ್ತುಂಟ, ಎಷ್ಟು ಗುದ್ದುದು ಗೊತ್ತುಂಟ, ಒಂದೊಂದು ಸೀನ್ ಉಂಟು ಕೂಗ್ಲಿಕ್ಕೆ ಬರ್ತದೆ. ಆ ಫೀಲ್ ಇತ್ತು ನನಗೆ ಕಾಟೇರ. ರಾಬರ್ಟ್ಗಿಂತ ಅದಕ್ಕೆ ರಾಬರ್ಟ್ ಮಾಸ್ ಮೂವಿ, ಇದು ಮಾಸ್ ಅಲ್ಲ, ಎಮೋಷನಲ್ ಆಕ್ಷನ್ ಎಲ್ಲ ಪ್ಯಾಕ್ ಆಗಿರೋದು ಅದ್ಭುತವಾಗಿ ಒಂದು movie. Thank you of Tarun Sudhir and Darshan team ಎಲ್ಲರಿಗೊಂದು. ಮತ್ತೆ ಹೊಸ ಹೀರೋಯಿನ್ ಅದರಲ್ಲಿ, ಅವರ ಹೆಸರು ಆರಾಧನಾ ಅಂತ. ಅವರ ಆಕ್ಟಿಂಗ್ ಫಸ್ಟ್ ಅಂತ ಗೊತ್ತೇ ಆಗುದಿಲ್ಲ, ಆದ್ರೆ ವಾಯ್ಸ್ ಅವರದ ಅಂತ ಗೊತ್ತಿಲ್ಲ ನನಗೆ. ಅಷ್ಟು ಫೀಲ್ ಆಯ್ತು, ಒಳ್ಳೆ ವೈಬಿರೋ ಮೂವಿ. ನೀನು ನೋಡ್ಲಿಲ್ಲ, ನೀನು ನೋಡ್ಬೇಕು ಮಾರ.
ನಾನು ಅದನ್ನು
ನೀನು ಎಂತದ ನೀನು ಎಂತ ಕಾಟೇರ ಎಲ್ಲ ನೋಡಿ ಕೂಗ್ಬೇಕು, ನೀನು ಎಂತದ ಮಾತಾಡುದು, ನೀನು ಬಾಜಿ ನೀನು ಕಾಟೇರ ನೋಡ್ಲಿಲ್ಲ ಅಂದ್ರೆ ನೀನು ಯಾರ
ಬಾಲ್ಜಲ್ಲಿ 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 ನೀರುಂಟು, ಬಾಲ್ಜಲ್ಲಿ ನೀರುಂಟು.
ಅಂತ. ಏ ಬಾಲ್ದಲ್ಲಿ ನೀರುಂಟಾ?
ಎರಡು ಬಲಿ
ಬೇಕಾದಿರಿ ಬೇಕಾದಿರಿ. ಹಾಯ್ ಫ್ರೆಂಡ್ಸ್, ಈ ಬಟ್ಟೆ ತೊಳೆಯುವ ಕಲ್ಲು ಉಂಟಲ್ಲ, ದೊಡ್ಡ ಕಲ್ಲು. ಈ ಕಲ್ಲು ಎಲ್ಲಿಂದ ತಂದದಂತ ಹೇಳ್ಬೇಕಾ? ಇದು ನಾವೆಲ್ಲ ತುಂಬಿಕೊಂಡು ಬಂದದ್ದು. ಎಲ್ಲಿಂದ ತುಂಬಿಕೊಂಡ? ಅಂಗಡಿಯಿಂದ ತುಂಬಿಕೊಂಡು. ಇದು ಇದಕ್ಕೊಂದು ಪ್ರತ್ಯೇಕತೆ ಉಂಟು ಇದಕ್ಕೆಲ್ಲ. ಇದರಲ್ಲಿ ಬಟ್ಟೆ ತೊಳೆದ್ರೆ ಒಳ್ಳೆ ರೀತಿಯಲ್ಲಿ ಮಣ್ಣು ಹೋಗ್ತದೆ. ಇದನ್ನು ನೀವು ತೆಗಿಬೇಕು, ಇಲ್ಲದ್ರೆ ಹೋಗುದಿಲ್ಲ ಅಲ್ಲ. ಒಳ್ಳೆ ಕಲ್ಲು ಇದು. ಇದು ಯಾವ್ದರಿಂದ ತಂದದ್ದು? ಪಿಕಪಿಂದ ತಂದದ್ದು.
ಗರ್ಗಲ್
ಮತ್ತೆ ಈ ಒಂದು ಇದುಂಟಲ್ಲ ಬಟ್ಟೆ ತೊಳೆಯುವ ಕಲ್ಲಿನ, ಇದಕ್ಕೆ ಸೋಪ್ ಇಡುವ ಒಂದು ಬಾಕ್ಸ್ ಉಂಟು. ಇದು ಮಾಡಿದವನು ಭಯಂಕರವಾಗಿ, ಇದು ಇದು ಭಯಂಕರವಾಗಿ ಫೇಮಸ್ ಉಂಟು. ಇದು ನಮ್ಮ ಒಂದು ಮಾಶ್ ಇದ್ದಾರೆ, ಅವರ ಮಾಡಿದಂತ ಕಾಣ್ತದೆ. ಇದಕ್ಕೊಂದು ಎಲೈಮೆಂಟ್ ಒಂದೆಲ್ಲ ಉಂಟು ಈ ಒಂದು ಸೋಪ್ ಇಡುವುದಕ್ಕೆ. ಮತ್ತೆ ಇದೆಲ್ಲ ಉಡಿಯಾದದಲ್ಲ, ಇದೆಲ್ಲ ಇದರ ಡಿಸೈನ್, ಇದೆಲ್ಲ ಡಿಸೈನ್ ಆಯ್ತಾ, ಇದೆಲ್ಲ ಇದೆಲ್ಲ ಡಿಸೈನ್. ಮತ್ತೆ ಇದೊಂದು ಪಾಮಾಜಿ ಹಿಡಿದಿದ್ದಾರೆ, ಇದೆಂತ ನೋಡ, ಅಂಕಿತ ಮೂತ್ರ ಮಾಡಿದೆ ಆಯ್ತಾ. ಇದು ಭಯಂಕರವಾಗಿ ಫೇಮಸ್. ಈ ಈ ರೀತಿ ನಿಮಗೆ ಕಟ್ಟಬೇಕಾದ್ರೆ ಒಂದು ಐಡಿಯಾ ಬೇಕು ಒಳ್ಳೆ ರೀತಿಯಲ್ಲಿ. ಇದು ಕಲ್ಲು ತಂದದಕ್ಕೆ ಒಂದು ಪ್ರತ್ಯೇಕತೆ ಉಂಟು. ಇದಕ್ಕೆಲ್ಲ ಒಂದು ಭಯಂಕರವಾಗಿ ಒಂದು ಶಕ್ತಿ ಎಲ್ಲ ಇರಬೇಕು. ಅವರು ಮಾತಾಡಿದ್ದಾರೆ ಬಟ್ಟೆ ತೊಳೆಯುವುದು.
ಶಕ್ತಿ ಇದ್ರೆ ಅದನ್ನು ಸಾರಿ ಇಟ್ಟು ಕಲ್ಲು ಇದು ಮೇಲೆ
ಹೌದು, ಹಾ ಇಟ್ಕೊ ಇಟ್ಕೊ. ನಾನು ಯಾರಂತ ಗೊತ್ತು, ನಾನು ತಂದದಲ್ಲ ದೇರ್ಪಿಕೊಂಡು.
ದೇರ್ಪಿಕೊಂಡು ಪೊಕ್ಕಿಸಲಿಕ್ಕೆ
ಯಾ
ನಾನು ಸ್ವಲ್ಪ ಮೇಲೆ ಆಗ್ಬೇಕು, ಇನ್ನು ಸ್ವಲ್ಪ ಮೇಲೆ ಆಗ್ಬೇಕು.
ಈ ಕಾಲಿಗೆ ಪ್ರತೀಕತೆ ಉಂಟು, ನನಗೆ ಮಾತ್ರ ಎತ್ತಲಿಕ್ಕೆ ಆಗುದು. ನನಗೆ ಮೊದಲು ಬಟ್ಟೆ ತೊಳಿತೇನೆ ಆಯ್ತಾ. ಬಟ್ಟೆ ತೊಳೆಯುದು ಹೇಗೆ ಮಾರ್ರೆ?
ಇದು ಶುರು ಅಂತ ಅನ್ಬೇಕು.
ಇನ್ನ ಇದು
One hour later.
ಹಾಯ್ ಫ್ರೆಂಡ್ಸ್, ಇದು ನೊಷ್ಟು ಫೀಲ್. ನಿಮ್ಮ ಈ ರೀತಿಯ ನೊಷ್ಟು ಫೀಲ್ ಇದ್ರೆ ಕಮೆಂಟ್ ಮಾಡಿ.
One hour later.
Hi friends, ಈಗ ನಾವು ಮಧ್ಯಾಹ್ನಕ್ಕೆ ಪದಾರ್ಥ ಇಲ್ಲ, ಅದಕ್ಕೆ ನಾವು ಬೆಂಡೆಕಾಯಿ ಪದಾರ್ಥ ಮಾಡುವ. ನಾನು ಮತ್ತು ನನ್ನ ತಮ್ಮ ಪದಾರ್ಥ ಮಾಡುದು. ತಮ್ಮ ಇಲ್ಲಿದ್ದಾನೆ, ನೀನೇ ಮೂರು ಬೇಕು. ಬೆಂಡೆಕಾಯಿ ಬೆಂಡೆಕಾಯಿ ತೋಟದಲ್ಲಿದೆ. ಏ ಇದು ಎಲ್ಲಿಂಟ? ಏ ಕತ್ತೆರಿದ ಕತ್ತೆರಿದ ಮಾರ, ಕತ್ತೆರಿದ ತಾ ಮಾರ. ಏ ಬೇಗ ಬೇಗ ಬೇಗ. ಈಗ ಇದನ್ನ ಹೀಗೆ ಇಡಿ ಇಡಿ ರಪ್ಪ ಮೂರಿ ಕಜಿಪು ಮಾಡುವ. ಕನ್ನಡದಲ್ಲಿ ಕಜಿಪನ್ನು ಏನು ಅಂತಾರೆ?
ಪದಾರ್ಥ.
ಇದನ್ನು ನೋಡು, ಉದಾ ಇಲ್ಲಿ ಇಲ್ಲಿ ಎಲ್ಲ ಮೂರು ವರ್ಷನೆಲ್ಲ ತೆಗಿಬೇಕು. ಓ ಇದು ಬುಳೆತ್ತಿದೆ ಬುಳೆ ನಾ ಪೂರ ಮಾಡಿ ಬೋಂಡಾಗಿಯಾರೆ. ಇದು ಸೌಂಡ್ ಎಲ್ಲಿ? ಹಾಯ್ ಫ್ರೆಂಡ್ಸ್, ಇದನ್ನೆಲ್ಲ ಕಟ್ ಮಾಡಿ ಬರುವ ಆಯ್ತಾ. ಟಿಕ್ಕ ಟಿಕ್ಕ ಮಾಡಬೇಕು. ಟಿಕ್ಕ ಮಾಡುವಾಗ ಇದು ಸ್ವಲ್ಪ ಮಲ್ ದೊಡ್ಡ ಮಾಡಬೇಕು.
ಮಲ್ಲೆ ಮನ್ಪೊಂಬೆ
ಇದು ಮೆಣಸು ನೋಡಿ ಸಾಕಾ? ಅದು ಇದನ್ನು ಹಾಕೋಣ.
ಉಂಟು. ಹಾಂ.
ಇದು ಸಾರು ಆಯ್ತು, ದೊಡ್ಡ ಸಾರು, ಮದ್ ರಾತ್ರಿವರೆಗೂ ಬರಬೇಕು. ಹಾಯ್ ಫ್ರೆಂಡ್ಸ್, ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಒಂದು ಮೂವತ್ತೈದು. ಈಗ ಊಟ ಮಾಡುವ ಒಳ್ಳೆ ರೀತಿಯಲ್ಲಿ ಪದಾರ್ಥ ಉಂಟು, ಬೆಂಡೆಕಾಯಿ ಪದಾರ್ಥ. ನಾನು ಕಟ್ ಮಾಡಿದ್ದು, ಅಮ್ಮ ಒಳ್ಳೆ ರೀತಿಯಲ್ಲಿ ಪದಾರ್ಥ ಮಾಡಿದರು. ಒಂದು ಮೆಣಸಿನ ಹುಡಿ ಎಲ್ಲ ಹಾಕಿ ಒಂದು ಒಳ್ಳೆ ರೀತಿಯ ಬೆಂಡೆಕಾಯಿ ಪದಾರ್ಥ. ಈಗ ಊಟ ಮಾಡುವ, ರಕ್ಕ ಊಟ ಮಾಡಿ ಸ್ವಲ್ಪ ಆಚೆ ಹೋಗ್ಲಿಕ್ಕೆ ಉಂಟು. ಊಟ ಮಾಡುವ. ನನ್ನ ಇಲ್ಲಿ ಒಳ್ಳೆ ರೀತಿಯಲ್ಲಿ ಊಟ ಉಂಟು, ಒಳ್ಳೆ ರೀತಿಯಲ್ಲಿ ಬೆಂಡೆಕಾಯಿ ಪದಾರ್ಥ ಉಂಟು. ಬೆಂಡೆಕಾಯಿ ಪದಾರ್ಥವನ್ನು ಮೇಲೆ ಹೀಗೆ ಹಾಕಬೇಕು, ಹಾಕಿ ಹೀಗೆ ಮಾಡಿ ಹೀಗೆ ತೆಗೆದು ಉಪ್ಪು ಜಾಸ್ತಿ, ಆ ಒಳ್ಳೆ ಉಂಟು. ಹಾಯ್ ಫ್ರೆಂಡ್ಸ್, ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಒಂದು ನಲ್ವತ್ತೈದು ಆಯಿತು. ಊಟ ಎಲ್ಲ ಮಾಡಿ ಸೀದಾ ಗುಡ್ಡೆಗೆ ಬಂದೆ. ಗುಡ್ಡೆಗೆ ಯಾಕೆ ಬಂದದ್ದು? ಸುಮ್ಮನೆ ಈಚೆ ಬಂದದ್ದು, ಒಂದು ರೀಲ್ಸ್ ತೆಗೆಯುವಂತ ಈಚೆ ಬಂದೆ. ಮತ್ತೊಂದು ಹೇಳ್ಬೇಕಾದ್ರೆ ಈಗ ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತೊಂದು ಫ್ರೆಂಡಿನ ಮನೆಗೆ ಪೈಂಟ್ ಕೊಡ್ಲಿಕ್ಕೆ ಉಂಟು. ಮೊನ್ನೆ ಒಮ್ಮೆ ಹೋಗಿದ್ದೆಲ್ಲ, ಅಲ್ಲಿಗೆ ಹೋಗ್ಲಿಕ್ಕುಂಟು. ಅಲ್ಲಿಗೆ ಪೈಂಟ್ ಕೊಡುವ ವಿಡಿಯೋ ಎಲ್ಲ ಬೇಡ. ಇವತ್ತಿನ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತೇನೆ. ಇವತ್ತು ಬಟ್ಟೆ ಎಲ್ಲ ತೊಳೆದು ಕ್ಲಿಯರ್ ಮಾಡಿ ನಿನ್ನೆ ಮೂವಿಗೆಲ್ಲ ಹೋಗಿದ್ದೆ. ಆ ಕಾಟೇರ ಮೂವಿ ಸೂಪರ್ ಆಗಿತ್ತು. ನೀವು ಸಹ ಹೋಗಿ ಕಾಟೇರ ಮೂವಿ ನೋಡ್ಲಿಕ್ಕೆ, ನನಗೆ ತುಂಬಾನೇ ಇಷ್ಟ ಆಯಿತು. ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್.